ನಮ್ಮ ನೀರು, ನಮ್ಮ ನೀರು, ನಮ್ಮ ನೀರು, ನಮ್ಮ ನೀರು. ಪುಟ್ಟಸ್ವಾಮಿಗೌಡ, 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 ನಮ್ಮನನ್ನು.
RRS News ಗೌರಿಬಿದನೂರು ವರದಿ. ಗೌರಿಬಿದನೂರು ನಗರದ ಮಿನಿ ವಿಧಾನಸೌಧದ ಬಳಿ ಸುಮಾರು ಐವತ್ತು ದಿನಗಳಿಂದ ವಾಟದ ಹೊಸಹಳ್ಳಿ ರೈತರು ಪ್ರತಿಭಟನೆ ಮಾಡುತ್ತಿದ್ದು, ಇಂದಿಗೆ ಐವತ್ತು ದಿನಗಳನ್ನು ಪೂರೈಸಿದ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾದ ಹೊಸೂರು ಮಂಜುನಾಥ ರವರು ಮಾತನಾಡಿ, ಗೌರಿಬಿದನೂರು ನಗರದ ಜನರೇ ಎಚ್ಚೆತ್ತುಕೊಳ್ಳಿ, ಈ ಯೋಜನೆ ಮೂತಿಗೆ ಬೆಣ್ಣೆ ಹೊರೆಸುವ ಯೋಜನೆಯಾಗಿದೆ ಹೊರತು ನಗರಕ್ಕೆ ಕುಡಿಯುವ ನೀರು ಕೊಡುವ ಯೋಜನೆ ಅಲ್ಲ. ಈ ಯೋಜನೆಯಿಂದ ಗೌರಿಬಿದನೂರು ನಗರಕ್ಕೆ ನೀರು ಕೊಡುವುದು ಸುಲಭದ ಕೆಲಸವಲ್ಲ. ನಗರದ ಜನ ಎಚ್ಚೆತ್ತುಕೊಳ್ಳಬೇಕು. ಈ ಯೋಜನೆ ಹೆಸರು ಹೇಳಿ ಎಂಬತ್ತು ಕೋಟಿ ಹಣ ಇವತ್ತು ನಷ್ಟ ಆಗುತ್ತದೆ. ನಾಳೆ ನೀವು ಸರ್ಕಾರದ ಬಳಿ ಕುಡಿಯುವ ನೀರಿನ ಯೋಜನೆಗಾಗಿ ಅನುದಾನ ಕೇಳಿದರೆ ಈಗಾಗಲೇ ಕೊಟ್ಟಿದ್ದೇವೆ ಎಂದು ಸರ್ಕಾರ ತಿಳಿಸುತ್ತದೆ. ಯೋಜನೆಯಿಂದ ಭಾರಿ ನಷ್ಟಕ್ಕೆ ಒಳಗಾಗುತ್ತೀರಾ, ಎಚ್ಚೆತ್ತುಕೊಳ್ಳಿ ಎಂದು ತಿಳಿಸಿದರು. ಈ ವೇಳೆಯಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದ ಹೊಸೂರು ಮಂಜುನಾಥ್ ರವರ ಅಭಿಮಾನಿಗಳು ನೂರಾರು ಜನ ಭಾಗವಹಿಸಿದ್ದರು. ತಾರಾನಾಥ್, ಮಂಜುನಾಥ್, ಲಕ್ಷ್ಮೀನಾರಾಯಣ, ಗೆದರೆ ಸತೀಶ್, ಹರ್ಷವರ್ಧನ್ ರೆಡ್ಡಿ, ಮಧು ಸೂರ್ಯನಾರಾಯಣ ರೆಡ್ಡಿ, ಮಾಳಪ್ಪ, ಬಾಲಚಂದ್ರ ರೆಡ್ಡಿ, ಅಮರನಾರಾಯಣ ರೆಡ್ಡಿ, ನೂರಾರು ಮಹಿಳಾ ರೈತರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.
ಮೊದಲನೇದಾಗಿ ಕಳೆದ ಐವತ್ತು ದಿನಗಳಿಂದ ಮನೆ ಮಠ ಬಿಟ್ಟು, ತಮ್ಮ ಸ್ವಂತ ಕೆಲಸಗಳನ್ನು ಬಿಟ್ಟು, ತಮ್ಮ ಕೆರೆಯ ನೀರನ್ನು ಉಳಿಸ್ಕೊಳ್ಬೇಕು, ತಮ್ಮ ಜಮೀನುಗಳ ಅಷ್ಟೇ ಅಲ್ಲ, ಸುತ್ತಮುತ್ತಲ ಹಳ್ಳಿಗಳ ಸಾವಿರಾರು ಎಕರೆ ರೈತರಿಗೆ, ಕೂಲಿ ಕಾರ್ಮಿಕರಿಗೆ ಅನುಕೂಲ ಆಗಬೇಕು ಅನ್ನೋ ರೀತಿಯಲ್ಲಿ ನಮ್ಮ ವಾಟದ ಹೊಸಹಳ್ಳಿ ಕೆರೆ ಅಚ್ಚುಗಾರ ಅಚ್ಚುಕಟ್ಟುದಾರರ ಸಂಘದವರು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಒಂದು ಹೋರಾಟವನ್ನು ಮಾಡಿಕೊಂಡು ಬಂದಿದ್ದಾರೆ. ವೈಯಕ್ತಿಕವಾಗಿ ಮತ್ತು ನಮ್ಮ ಹೋಬಳಿಯ ಎಲ್ಲ ಮುಖಂಡರ ಪರವಾಗಿ ನಾನು ಮೊಟ್ಟ ಮೊದಲು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಸಾಮಾನ್ಯವಾದ ಕೆಲಸ ಅಲ್ಲ, ಒಂದು ದಿವಸ ಕೂತ್ಕೊಳ್ಳೋದೇ ಕಷ್ಟ. ಅಂಥದ್ರಲ್ಲಿ ಇವತ್ತು ಐವತ್ತನೇ ದಿವಸಕ್ಕೆ ಅವರು ಹೋರಾಟ ಬಂದಿದೆ ಅಂದರೆ ಅವರಿಗೆ ಅದ್ರ ಬಗ್ಗೆ ಇರ್ತಕ್ಕಂಥ ಬದ್ಧತೆ ಎಷ್ಟು ಅಂಥೇಳಿ ನಮ್ಮೆಲ್ರಿಗೂ ಗೊತ್ತಾಗುತ್ತೆ.
ನಾನು ಕೆಲವು ದಿನಗಳ ಹಿಂದೆನೆ ಬರಬೇಕಿತ್ತು, ಆದರೆ ನನಗೆ ಮನೆಯಲ್ಲಿ ನಮ್ಮ ತಾಯಿಯವರ ಅನಾರೋಗ್ಯ ಮತ್ತು ಅವರ ನಿಧನ ಆದ್ರಿಂದ ನಾನು ಬರ್ತಕ್ಕಂಥದ್ದು ಸ್ವಲ್ಪ ತಡ ಆಯಿತು. ಹಾಗಾಗಿ ಅವರ ಕ್ಷಮೆಯನ್ನು ಕೂಡ ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಬಯಸ್ತೇನೆ. ಭಾಳ ವಿಚಿತ್ರವಾದಂಥ ಸಂದರ್ಭ. ನಾನು ಕಳೆದ ಕೆಲವು ದಿನಗಳಿಂದ ವಾಟದ ಹೊಸಳ್ಳಿ ಕೆರೆ ಮತ್ತು ಗೌರಿಬಿದನೂರು ಪಟ್ಟಣಕ್ಕೆ ನೀರು ಕೊಡ್ತಕ್ಕಂಥ ಒಂದು ಯೋಜನೆಯ ಬಗ್ಗೆ ಕೆಲವು ಸ್ನೇಹಿತರ ಹತ್ರ ಮತ್ತು ಕೆಲವು ಮಾಹಿತಿಯನ್ನು ತೆಗೆದುಕೊಳ್ತಕ್ಕಂಥ ಕೆಲಸವನ್ನು ಮಾಡಿದೆ. ಈ ಹೋರಾಟವನ್ನು ಯಾರಾದರೂ ಮೊದಲು ವಿರೋಧ ಮಾಡಬೇಕಾಗಿದ್ದಿದ್ರೆ ನನ್ನ ಪ್ರಕಾರ ಅವರು ಗೌರಿಬಿದನೂರು ಪಟ್ಟಣದವರು ವಿರೋಧ ಮಾಡಬೇಕಾಗಿ. ಯಾಕೆ ಅಂದರೆ ಈಗ ಈಗ ಯೋಜನೆಗೆ ಅಡಿಗಲ್ಲು ಹಾಕಿದ್ದಾರೆ. ಎಪ್ಪತ್ತು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಈ ಯೋಜನೆಗೆ ಅಡಿಗಲ್ಲು ಹಾಕಿದ್ದಾರೆ. ಇದರಿಂದ ವಾಟದೋಸಳ್ಳಿ ಕೆರೆಯಿಂದ ಗೌರಿಬಿದನೂರು ಪಟ್ಟಣಕ್ಕೆ ನೀರು ಬರ್ತದೆ ಅಂತ ಹೇಳಿ ಪಟ್ಟಣದವ್ರು ಏನಾದರೂ ಅನ್ಕೊಂಡಿದ್ರೆ ಇದು ಸಾಧ್ಯವೇ ಇಲ್ಲ. ಯಾಕೆ ನೀರು ಬರೋದಿಲ್ಲ? ನೀವು ದಯವಿಟ್ಟು ಇಲ್ಲಿ ಪಟ್ಟಣದಲ್ಲಿ ನಾನು ಎಲ್ಲ ಮಾಧ್ಯಮದ ಮುಖಾಂತರ, ಸಾಮಾಜಿಕ ಮಾಧ್ಯಮದ ಮುಖಾಂತರ ಗೌರಿಬಿದನೂರು ಪಟ್ಟಣದ ಎಲ್ಲ ಮಹಾಜನತೆಯನ್ನ ಕೇಳ್ಕೊಳ್ತೇನೆ, ನಿಮ್ಮ ಮೂತಿಗೆ ಬೆಣ್ಣೆ ಹಚ್ಚತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಗೌರಿಬಿದನೂರು ಪಟ್ಟಣ ಏನೋ ಏಕಾಏಕಿ ಪಟ್ಟಣ ಆಗಿ ರೂಪುಗೊಂಡಿದ್ದಲ್ಲ. ಒಂದು ಕಾಲದಲ್ಲಿ ಅದು ಹಳ್ಳಿನೇ. ವೀರಮ್ಮನಹಳ್ಳಿ, ಮಾದನಹಳ್ಳಿ, ಬೇರೆ ಬೇರೆ ಹಳ್ಳಿಗಳು, ಕರೇಕಲ್ಲಹಳ್ಳಿ ಎಲ್ಲ ಸೇರಿ ಒಂದು ಪಟ್ ದೊಡ್ಡ ಪಂಚಾಯತಿ ಆಯಿತು, ಪುರಸಭೆ ಆಯಿತು. ಈಗ ಗೊಟಗಣಾಪುರ, ಕಲ್ಲುಡಿ, ಗುಂಡಾಪುರ ಮುಂತಾದ ಬೇರೆ ಬೇರೆ ಹಳ್ಳಿಗಳನ್ನು ತೆಗೆದುಕೊಂಡು ನಗರಸಭೆ ಆಗಿದೆ. ಸಾವಿರಾರು ಜನ ಹಳ್ಳಿಗಳಿಂದ ವಲಸೆ ಬಂದು ಅವರವರು ತಮ್ಮ ಜೀವನವನ್ನ ಗೌರಿಬಿದನೂರು ಪಟ್ಟಣದಲ್ಲಿ ಮನೆಗಳು ಮಾಡಿಕೊಂಡು ಇಲ್ಲಿ ಉದ್ಯೋಗ ಮಾಡಿಕೊಂಡು ಮಕ್ಕಳನ್ನ ಇಲ್ಲಿ ಶಾಲೆಗಳಿಗೆ ಸೇರಿಸ್ಕೊಂಡಿದ್ದಾರೆ. ಮತ್ತು ಹಳ್ಳಿಗಳಲ್ಲಿ ಅವರು ಇವತ್ತಿಗೂ ಕೂಡ ಜಮೀನುಗಳನ್ನ ಇಟ್ಕೊಂಡು ಪ್ರತಿ ದಿವಸ ಬೇಸಾಯಕ್ಕೆ ಮತ್ತೊಂದು ಹೋಗಿ ಬರ್ತಾ ಇದ್ದಾರೆ. ಗೌರಿಬಿದನೂರು ಬಿಟ್ಟು ಹಳ್ಳಿಗಳು ಇಲ್ಲ, ಹಳ್ಳಿಗಳು ಬಿಟ್ಟು ಗೌರಿಬಿದನೂರು ಇಲ್ಲ. ಇದನ್ನು ನಾವು ಮೊದಲು ಅರ್ಥ ಮಾಡ್ಕೋಬೇಕು. ನಾವೇನೋ ಪರಸ್ಪರವಾದಂಥ ವಿರೋಧಿಗಳಲ್ಲ. ಯಾಕೆಂದ್ರೆ ನಾನು ಅನೇಕ ಸಾರಿ ಈ ಸೋಷಿಯಲ್ ಮೀಡಿಯಾದಲ್ಲಿ ಅಲ್ಲಿ ಇಲ್ಲಿ ಮಾತಾಡ್ತಕ್ಕಂಥದ್ದು, ಕೆಲವರು ಮಹಾನಾಯಕರು ಭಾಷಣಗಳಲ್ಲಿ ಮಾತಕ್ಕ ಮಾತಾಡೋದನ್ನು ನಾನು ಕೆಲವು ವಿಡಿಯೋಗಳನ್ನು ಗಮನಿಸಿದ್ದೇನೆ. ಇದು ಯಾರ್ದೋ ಚಿತಾವಣೆ, ಯಾರ್ದೋ ಕೃಪಾ ಪೋಷಿತ, ಅದೆಲ್ಲ ಬೇಕಿಲ್ಲ. ಇದು ಗೌರಿಬಿದನೂರು ಪಟ್ಟಣದ ನೀರಿನ ಸಮಸ್ಯೆಯನ್ನ ಬಗೆಹರಿಸ್ತದ ಇಲ್ವಾ, ಇದು ಬಹಳ ಮುಖ್ಯವಾದ ಸಮಸ್ಯೆ.
ಹಿಂದೆ ಗೌರಿಬಿದನೂರು ಪಟ್ಟಣಕ್ಕೆ ನೀರು ತರಬೇಕು ಅಂತ ಹೇಳಿ ಯಾರಾದರೂ ಪ್ರಾಮಾಣಿಕವಾದ ಪ್ರಯತ್ನ ಮಾಡಿದ್ರೆ ಆರ್ ಎಲ್ ಜಾಲಪ್ಪನವರು ಮಾಡಿದ್ರು. ಗೌರಿಬಿದನೂರು ಹತ್ರ ತಮ್ಮೆಲ್ರಿಗೂ ಗೊತ್ತಿದೆ, ಕಿಂಡಿ ಅಣೆಕಟ್ಟನ್ನ ಕಟ್ಟಿಸಿ ಅಲ್ಲಿಗೆ ಬರ್ತಕ್ಕಂಥ ನೀರನ್ನ ಶೇಖರಣೆ ಮಾಡಿ ಅಲ್ಲಿ ಅಂತರ್ಜಲದ ಮಟ್ಟವನ್ನ ಎತ್ತಿಸಿ ಜಾಕ್ವೆಲ್ಗಳು ಬೋರ್ವೆಲ್ಗಳು ಹಾಕಿ ಅದು ಮೈನರ್ ಇರಿಗೇಷನ್ಗೆ ಬರ್ತಿತ್ತು. ಆಗ ಖರ್ಗೆ ಅವ್ರಿಗೆ ಹೇಳಿ ಅದನ್ನ ಮೇಜರ್ ಇರಿಗೇಷನ್ಗೆ ಅಂತೇಳಿ ಕನ್ವರ್ಟ್ ಮಾಡಿಸಿ ನೀರನ್ನ ತರ್ತಕ್ಕಂಥ ಕೆಲಸ ಮಾಡಿದ್ರು. ಅದು ಬಹಳ ದೊಡ್ಡ ಅವತ್ತಿನ ಕಾಲಕ್ಕೆ ಒಂದು ದೊಡ್ಡ ಪ್ರಾಜೆಕ್ಟು ಅಂತ ಅನ್ನಿಸ್ತು. ಈಗ ನೋಡಿ, ದಯವಿಟ್ಟು ಗಮನ ಇಟ್ಟು ಕೇಳಿ, ಇವ್ರು ಹೇಳ್ತಿರ್ತಕ್ಕಂಥದ್ದೇನು, ಎತ್ತಿನ ಹೊಳೆ ನೀರನ್ನ ತಂದು ನಮ್ಮ ವಾಟದ ಹೊಸಳ್ಳಿ ಕೆರೆಗೆ ಬಿಡ್ತೇವೆ, ವಾಟದ ಹೊಸಳ್ಳಿಯಿಂದ ಪೈಪ್ ಲೈನ್ ಹಾಕಿ ಗೌರಿಬಿದನೂರಿಗೆ ನೀರು ಕೊಡ್ತೇವೆ, ಇಷ್ಟೇ ಅಲ್ವೇನಪ್ಪ? ನನ್ನ ಮೂಲಭೂತವಾದ ಪ್ರಶ್ನೆ, ನಿಮ್ಮ ಕೈಲಿ ಎತ್ತಿನ ಹೊಳೆ ನೀರನ್ನ ವಾಟದ ಹೊಸಳ್ಳಿ ಕೆರೆಗೆ ತರೋದಕ್ಕೆ ಸಾಧ್ಯವಾ? ಕಳೆದ ವಿಧಾನಸಭೆಯಲ್ಲಿ ಕೊತ್ತನೂರು ಮಂಜುನಾಥ್ ಅಂತಕ್ಕಂಥ ಕೋಲಾರದ ಶಾಸಕರು ಮಾನ್ಯ ಜಲಸಂಪನ್ಮೂಲ ಸಚಿವರನ್ನ ಇದ್ರ ಬಗ್ಗೆ ವಿಶದವಾಗಿ ಕೇಳಿದ್ದಾರೆ. ಈ ಎತ್ತಿನ ಹೊಳೆ ಪ್ರಾಜೆಕ್ಟ್ ಏನಾಗಿದೆ, ಇದ್ರ ಬಗ್ಗೆ ನಮಗೆ ಸ್ವಲ್ಪ ವಿವರ ಕೊಡಿ ಅಂತ ಹೇಳಿ ಕೋಲಾರದ ಶಾಸಕರಾದಂಥ ಕೊತ್ತನೂರು ಮಂಜುನಾಥ್ ಅವರು ಮಾನ್ಯ ಜಲಸಂಪನ್ಮೂಲ ಸಚಿವರಾದಂಥ ಡಿ ಕೆ ಶಿವಕುಮಾರ್ ಅವರನ್ನ ಕೇಳಿದ್ದಾರೆ. ಅವರು ಉತ್ತರ ಕೊಟ್ಟಂತ ಲಿಖಿತವಾದ ರೂಪ ನನ್ನ ಹತ್ರ ಇದೆ. ಅದರಲ್ಲಿ ಚೆನ್ನಾಗಿ ತಿಳ್ಕೊಳ್ಳಿ, ಒಂದು ವರ್ಷಕ್ಕೆ ಮೂವತ್ತ ನಾಲ್ಕು ಟಿ ಎಂ ಸಿಯಷ್ಟು ಮಳೆ ಎತ್ತಿನ ಹೊಳೆ ಭಾಗದಲ್ಲಿ ನೀರು ಸುರಿತದೆ. ಒಂದು ಟಿ ಎಂ ಸಿ ಅಂದ್ರೆ ಎಷ್ಟು? ಸಾವಿರ ದಶ ಲಕ್ಷ ಘನ ಅಡಿ, ಅಂದ್ರೆ ನೂರು ಕೋಟಿ ಅಡಿ ಅಂತ ಇಟ್ಕೊಳ್ಳಿ. ಸಾವಿರ ಅಡಿ ಉದ್ದ, ಸಾವಿರ ಅಡಿ ಅಗಲ, ಸಾವಿರ ಅಡಿ ಎತ್ತರ ನೀವು ಸ್ಟೋರೇಜ್ ಮಾಡಿದ್ರೆ ಅದು ಒಂದು ಟಿ ಎಂ ಸಿ. ಮೂವತ್ತ ನಾಲ್ಕು ಟಿ ಎಂ ಸಿಯಷ್ಟು ನೀರನ್ನ ಅಲ್ಲಿ ಮಳೆ ಬರ್ತದೆ, ಅದರಲ್ಲಿ ಇಪ್ಪತ್ತ ನಾಲ್ಕು ಟಿ ಎಂ ಸಿಯಷ್ಟು ನೀರನ್ನ ಎತ್ತಿನ ಹೊಳೆಗೆ ಯೋಜನೆ ಮಾಡ್ತೇವೆ ನಾವು ಅಂತ ಅದು ಮೂಲ ಮೂಲವಾದಂತ ಅವರ ಆಕ್ಷನ್ ಪ್ಲಾನ್ ಇದ್ದಿದ್ದು. ಆದರೆ ಎರಡು ಸಾವಿರದ ಹದಿನೆಂಟರಿಂದ ಅತ್ಯಾಧುನಿಕವಾದಂಥ ಟೆಲಿಮೆಟ್ರಿಕ್ ಸಿಸ್ಟಮ್ ಅಂತ ಅಳವಡಿಕೆ ಮಾಡಿದ್ದಾರೆ. ಪ್ರತಿ ವರ್ಷ ಅಲ್ಲಿ ಇಪ್ ಮೂವತ್ನಾಲ್ಕಲ್ಲ ಇಪ್ಪತ್ನಾಲ್ಕು ಟಿ ಎಂ ಸಿಯಷ್ಟು ಮಳೆ ಆಗಿಲ್ಲ ಅಂಥೇಳಿ ಮಾನ್ಯ ಜಲಸಂಪನ್ಮೂಲ ಸಚಿವರು ಉತ್ತರ ಕೊಟ್ಟಿದ್ದಾರೆ.
ಎರಡು ಸಾವಿರದ ಹದಿನೆಂಟರಲ್ಲಿ ಆಗಿರ್ತಕ್ಕಂಥ ಮಳೆ ಇಪ್ಪತ್ತೈದು, ಹತ್ತೊಂಬತ್ತರಲ್ಲಿ ಇಪ್ಪತ್ತು, ಇಪ್ಪತ್ತು ಇಪ್ಪತ್ತರಲ್ಲಿ ಇಪ್ಪತ್ತೊಂದು ಆಗಿ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಕಳೆದ ವರ್ಷ ಬರೀ ಎಂಟು ಟಿ ಎಂ ಸಿ ಮಳೆ ಆಗಿದೆ. ಮಂಜುನಾಥ್, ಅರ್ಥ ಆಯ್ತಾ? ಮಳೆ ಆಗಿರೋದೇ ಎಂಟು ಟಿ ಎಂ ಸಿ.
ಮಳೆನೇ ಇಲ್ಲ ಸರ್, ಏನು ಮಾಡೋದು?
ಇದ್ರ ಮಧ್ಯೆ ನಿಮ್ಗೆ ಒಟ್ಟು ಎತ್ತಿನಹೊಳೆ ಪ್ರಾಜೆಕ್ಟ್ ಬೇಕಿದ್ದಿದ್ದು ಎಷ್ಟು? ಇಪ್ಪತ್ತ ನಾಲ್ಕು ಟಿ ಎಂ ಸಿ. ನಿಮಗೆ ಮಳೆ ಈ ಸಾರಿ ಏನೋ ಸ್ವಲ್ಪ ಜಾಸ್ತಿ ಆಗಿದೆ ಅಂತ ಹೇಳ್ತಿದ್ದಾರೆ. ಆದ್ರೆ ಈ ರೀತಿ ಸರಿಯಾಗಿ ಪ್ರತಿ ವರ್ಷ ಎಷ್ಟು ಮಳೆ ಆಗುತ್ತೆ ಅನ್ನೋದೇ ಗೊತ್ತಿಲ್ಲದೆ ನಾವು ಆ ಎತ್ತಿನ ಹೊಳೆಯ ನೀರನ್ನ ಇಲ್ಲಿಗೆ ತರಲಿಕ್ಕೆ ಸಾಧ್ಯವಾ? ಬೈ ಚಾನ್ಸ್ ಗೌರಿಬಿದನೂರು ಪಟ್ಟಣದ ನಿವಾಸಿಗಳಿಗೆ ನಾನು ಮನವಿ ಮಾಡ್ತೇನೆ. ಯೋಜನೆ ಆಯ್ತು, ಪೈಪ್ ಲೈನು ಹಾಕಿದ್ರು, ನೀರು ಬರಲ್ಲ, ಮುಂದೆ ಏನು ಮಾಡ್ತೀರಿ? ಸರ್ಕಾರಕ್ಕೆ ನೀವು ಮತ್ತೊಮ್ಮೆ ನಮಗೆ ಕುಡಿಯುವ ನೀರಿನ ಯೋಜನೆ ಬೇಕು ಅಂದ್ರೆ, ಈಗಾಗಲೇ ನಾವು ಎತ್ತಿನೊಳೆ ವಾಡದೊಸಳಿಂದ ಪೈಪ್ ಲೈನ್ ಹಾಕ್ಸಿದೀವಲ್ಲಪ್ಪ, ನೀವು ಮತ್ತೆ ಮತ್ತೆ ಎಲ್ಲಿಂದ ದುಡ್ಡು ತಂದ್ಕೊಡೋಣ ಅಂತ ಸರ್ಕಾರ ಕೇಳೋದಿಲ್ವಾ?
ಕೇಳ್ತೇವೆ,
ನಿಮಗ್ ನೀರೂ ಇಲ್ಲ, ಅವ್ರಿಗೂ ಇಲ್ಲ.
ನೀರಿಲ್ಲ.
ಈಗ ಇದು ಎಂತ ಬಿಕ್ಕಟ್ಟಿನ ಪರಿಸ್ಥಿತಿ ನೋಡಿ. ಈ ಯೋಜನೆಯ ನಷ್ಟದ, ಈ ಯೋಜನೆಯ ವಿರುದ್ಧ ದಯಮಾಡಿ ನಾನು ಕೈ ಮುಗಿದು ಜೋಡಿಸ್ತೇನೆ, ಕೇಳ್ಕೊಳ್ತೇನೆ, ಗೌರಿಬಿದನೂರು ಪಟ್ಟಣದ ನಿವಾಸಿಗಳು ಎದ್ದು ನಿಂತ್ಕೊಳ್ಳಿ. ನಾವೆಲ್ಲ ನಿಮ್ಮೊಟ್ಟಿಗಿದ್ದೇವೆ, ಇನ್ಕ್ಲೂಡಿಂಗ್ ವಾಟದೋಸಳ್ಳಿಯವರು. ನಿಮಗೆ ನೀರು ಕೊಟ್ಟೇ ಕೊಡಬೇಕು. ಅದಕ್ಕೆ ತುರ್ತಾಗಿ ಒಂದು ಶಾಶ್ವತವಾದಂತ ಒಂದು ಬೇರೆ ವ್ಯವಸ್ಥೆ ಆಗಬೇಕು. ವಾಟದ ಹೊಸಳ್ಳಿಂದ ತರೋದಕ್ಕೆ ನಿಮ್ಮ ಕೈಲಿ ಸಾಧ್ಯ ಆಗೋದಿಲ್ಲ. ಯಾಕೆಂದ್ರೆ ಇನ್ನೂ ಒಂದು ನೋಡಿ, ಮಾನ್ಯ ಜಲಸಂಪನ್ಮೂಲ ಇವರು ಕೊಟ್ಟಿರ್ತಕ್ಕಂಥ ಉತ್ತರದಲ್ಲೇ ನೋಡಿ, ಲಕ್ಕೇನಹಳ್ಳಿ ಸಮತೋಲನ ಜಲಾಶಯದಿಂದ, ಚೆನ್ನಾಗಿ ಕೇಳಿಸ್ಕೊಳ್ರಪ್ಪ ಪತ್ರಕರ್ತರು, ಲಕ್ಕೇನಹಳ್ಳಿ ಬರ್ತಕ್ಕಂಥದ್ದು ದೊಡ್ಡಬಳ್ಳಾಪುರ ಬಾರ್ಡ್ರಲ್ಲಿ. ಲಕ್ಕೇನ್ ಬೈರು ಸ ಬೈರ್ಗೊಂಡ್ಲು ಹತ್ರ ಕಟ್ತೀವಿ ಅಂದ್ರು, ಲ್ಯಾಂಡ್ ಅಕ್ವಿಸೇಷನ್ ಪ್ರಾಬ್ಲಮ್ ಆಗಿ ಅವ್ರು ಕಟ್ಟಕ್ಕಾಗ್ಲಿಲ್ಲ. ಹಾಗಾಗಿ ಈಗ ಲಕ್ಕೇನಹಳ್ಳಿ ಅಂತ ದೊಡ್ಡಬಳ್ಳಾಪುರದ ಹತ್ರ ಒಂದು ಸಮತೋಲನವಾದ ರಿಸರ್ವಾಯರ್ ಕಟ್ತೇವೆ, ಅಲ್ಲಿಂದ ಗ್ರಾವಿಟಿನಲ್ಲಿ ಪೈಪ್ ಲೈನ್ ಹಾಕಿ ನಾವು ನೀರು ಬಿಡ್ತೇವೆ ಅಂತ ಹೇಳಿದ್ದಾರೆ. ಇವತ್ತಿಗೆ ಲಕ್ಕೇನಹಳ್ಳಿನಲ್ಲಿ ಲ್ಯಾಂಡ್ ಅಕ್ವಿಸೇಷನ್ ಆಗಿಲ್ಲ. ಈ ಕ್ಷಣಕ್ಕೆ ಲ್ಯಾಂಡ್ ಅಕ್ವಿಸೇಷನ್ ಇನ್ನೂ ಲಕ್ಕೇನಹಳ್ಳಿನಲ್ಲಿ ಆಗಿಲ್ಲ. ಅಲ್ಲಿ ಎಲ್ಲ ಇದೆ, ಕೊಡ್ತೀನಿ ನಿಮ್ಗೆ. ಎರಡು ಸಾವಿರದ ಎಂಟುನೂರ ಎಪ್ಪತ್ತೆಂಟು ಕೋಟಿ ಪೈಪ್ ಲೈನ್ ಮಾಡೋದಕ್ಕೆ ನಾವು ಈಗಾಗಲೇ ಕೆಲಸ ಟೆಂಡರ್ ಅಲಾಟ್ ಮಾಡಿದ್ದಾರೆ. ಇದು ನೋಡಿ ತಮಾಷೆ, ಲಕ್ಕೇನಹಳ್ಳಿಯಿಂದ ಈ ಭಾಗದ ಕೆರೆಗಳಿಗೆ ನೀರು ತುಂಬಿಸ್ಲಿಕ್ಕೆ ಎರಡು ಸಾವಿರದ ಎಂಟುನೂರ ಎಪ್ಪತ್ತೆಂಟು ಕೋಟಿಯಷ್ಟು ಟೆಂಡರ್ನ ಈಗಾಗಲೇ ಕೊಟ್ಟಿದ್ದಾರೆ. ಮತ್ತೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕೊಟ್ಟಂತ ಟೆಂಡರ್ಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಡಿಸೆಂಬರಲ್ಲೇ ಸ್ಟೇ ಕೊಟ್ಟಿದ್ದಾರೆ. ಯಾಕೆ ಹೇಳ್ತಾರೋರು ಅಂದ್ರೆ, ಈ ಯೋಜನೆಯ ಏತ ಕಾಮಗಾರಿಗಳು ಮತ್ತು ಬೇರೆ ಬೇರೆ ಖಾಲಿ ಕಾಮಗಾರಿಗಳು ಮಾಡೋದಕ್ಕೋಸ್ಕರ ಇದನ್ನ ನಿಲ್ಲಿಸಿದ್ದೀವಿ ಅಂತ ಹೇಳ್ತಿದ್ದಾರೆ. ನನ್ನ ಪ್ರಶ್ನೆ ಇಷ್ಟೇ, ನಾವ್ಯಾ ಮೊಟ್ಟ ಮೊದಲು ಗೌರಿಬಿದನೂರು ಪಟ್ಟಣಕ್ಕೆ ತುರ್ತಾಗಿ ನೀರು ಕೊಡ್ತಕ್ಕಂಥ ಕೆಲಸ ಆಗಬೇಕು ಅನ್ನೋದು ನಮ್ಮೆಲ್ಲರ ಒತ್ತಾಯ. ಅದಕ್ಕೋಸ್ಕರ ವೈಜ್ಞಾನಿಕವಾಗಿ ಈ ತಾಲ್ಲೂಕಿನಲ್ಲಿ ಇದ್ದಂಥ ಶಾಸಕರು ಸ್ವಲ್ಪ ದೊಡ್ಡ ಮನಸ್ಸು ಮಾಡ್ಬೇಕು. ನಾನು ಅವ್ರ ಹತ್ರ ಮಾತಾಡಲ್ಲ, ಇದು ಒಂದು ತಾಲ್ಲೂಕಿನ ಪ್ರತಿನಿಧಿ ಆದ್ಮೇಲೆ ಗೌರಿಬಿದನೂರ್ನವರು ನಮ್ಮವರೇ, ವಾಡದೊಸಳ್ಳಿಯವರು ನಮ್ಮವರೇ, ಹೊಸೂರ್ನವರು ನಮ್ಮವರೇ, ಓಟ್ ಹಾಕ್ದವರು ನಮ್ಮವರೇ, ಓಟ್ ಹಾಕ್ದಿದ್ದವರು ನಮ್ಮವರೇ. ಅವರನ್ನ ಇವ್ರ ಮೇಲೆ ಎತ್ಕಡ್ತಕ್ಕಂಥ, ನಾನು ನೀರು ತಗೊಂಡೇ ತಗೊಂಬರ್ತೀನಿ ಏನಾದರೂ ಆಗ್ಲಿ ಅಂತಕ್ಕಂಥದ್ದೆಲ್ಲ ಅದು ಬಹಳ ಬಾಲಿಶವಾದ ಅಪ್ರಬುದ್ಧ ಹೇಳಿಕೆಗಳಾಗ್ಬಿಡ್ತದೆ. ಅವ್ರಿಗೆ ಯಾರು ಅಡ್ವೈಸರ್ ಅಡ್ವೈಸ್ ಮಾಡ್ತಾರೋ ಗೊತ್ತಿಲ್ಲ. ವಾಟದೊಸಳ್ಳಿ ಕೆರೆಯಿಂದಾನೇ ತಂದೆ ತರಬೇಕು ಅಂತಕ್ಕಂಥ ಹಠ ಯಾಕೆ ಅನ್ನೋದು ನನ್ಗಿನ್ನೂ ಅರ್ಥ ಆಗ್ತಾ ಇಲ್ಲ. ಈಗಾಗಲೇ ದ್ಯಾವಪ್ಪನ ದ್ಯಾವಪ್ಪನ ಕೆರೆ ಅಂತ ಒಂದು ಕೆರೆಯ ಬಗ್ಗೆ ನಮ್ಮ ಹೋರಾಟಗಾರರು ಈಗಾಗಲೇ ಒಂದು ಡಿ ಪಿ ಆರ್ ಕೂಡ ಮಾಡಿಸಿದ್ದಾರೆ. ದ್ಯಾವಪ್ಪನ ಕೆರೆ ಬಗ್ಗೆನ ದ್ಯಾವಪ್ಪನ ಕೆರೆಯನ್ನ ಅಭಿವೃದ್ಧಿಗೊಳಿಸ್ತಕ್ಕಂಥ, ಗೌರಿಬಿದನೂರು ಪಟ್ಟಣದಲ್ಲೇ ಇರ್ತಕ್ಕಂಥ, ಪಕ್ಕದಲ್ಲೇ ಇರ್ತಕ್ಕಂಥ ನಮ್ಮ ಗೊಟಗಣಾಪುರದ ಕೆರೆಯನ್ನ ಕಲ್ಲೂಡಿ ಕೆರೆಗಳಿಗೆ ಇಲ್ಲಿ ಅಂತರ್ಜಲವನ್ನ ಎತ್ತಿಸ್ತಕ್ಕಂಥ ಅಥವಾ ಎತ್ತಿನೊಳೆ ನೀರು ತರೋದ್ರ ಬಗ್ಗೆ ಅವ್ರಿಗೆ ಅಷ್ಟು ಖಾತ್ರಿ ಇದ್ರೆ ಈ ಕೆರೆಗಳಿಗೂ ನೀರು ಬಿಡ್ತಕ್ಕಂಥ ಯೋಜನೆಗಳ ಬಗ್ಗೆ ಅವರು ಗಮನ ಹರಿಸ್ಬೇಕೇ ಹೊರತು, ಮೊದಲನೇದಾಗಿ ಎತ್ತಿನೊಳೆ ಯೋಜನೆಯಲ್ಲಿ ಇದು ಸೇರೇ ಇಲ್ಲ, ಈಗ ಅದಕ್ಕೆ ಸೇರಿಸ್ತೀವಿ, ಅದೆಷ್ಟೋ ಕೋಟಿ ರೂಪಾಯಿ ಯೋಜನೆ ಮಾಡಿದ್ದೀವಿ ಅಂತ ಹೇಳ್ತಿದ್ದಾರೆ. ಹಾಗಾಗಿ ಇದು ಕಾರ್ಯಸಾಧುವಾದ ಯೋಜನೆ ಅಲ್ಲ. ಇದು ನೋಡಿ, ನಾನು ಹೇಳ್ತಿರೋದು ಮಂಜುನಾಥ್ ಏನೋ ಬಂದಿಲ್ಲ ಭಾಷಣ ಹೊಡೆದೋದ್ರು ಅಂತಲ್ಲ, ಪ್ರಜಾವಾಣಿಯ ಪತ್ರಿಕೆನಲ್ಲಿ ಬರ್ದಿದೆ, ಎಂಟು ಟಿ ಎಂ ಸಿಗೆ ಹೇಳಿದ ಎತ್ತಿನೊಳೆ ಇಳುವರಿ, ಅಲ್ಲೇ ಎಂಟು ಟಿ ಎಂ ಸಿ ಮಳೆ ಆದ್ರೆ ನಿಮಗ್ ನೀರು ಇಲ್ಲಿಗೆ ಎಲ್ಲಿ ಬರ್ತದೆ ಅನ್ನೋದ್ರ ಬಗ್ಗೆ ನನಗೆ ಸ್ವಲ್ಪ ಖಚಿತವಾಗಿ ಹೇಳ್ಬೇಕು. ದಯವಿಟ್ಟು ಗೌರಿಬಿದನೂರು ಪಟ್ಟಣದವರು ಈ ಯೋಜನೆಗೆ ಬೆರಗಾಗಬೇಡ್ರಿ. ಇದು ನಿಮಗೆ ಯಾರ ಕಾಂಟ್ರಾಕ್ಟರ್ಗಳೋ ಅಧಿಕಾರಿಗಳೋ ಟೋಪಿ ಹಾಕೋದಕ್ಕೆ ಮಾಡಿರ್ತಕ್ಕಂಥ ಯೋಜನೆ, ನಿಮಗೆ ನೀರು ಸಿಕ್ಕೋದಿಲ್ಲ. ಆಮೇಲೆ ವಾಟದೊಸಳ್ಳಿ ಕೆರೆಯವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ನಾವು ನಿಮಗೆ ನೀರು ಕೊಡಕ್ ಸಿದ್ಧ ಇದ್ದೀವಿ, ಯಾವಾಗ? ನಮ್ಮ ಕೆರೆಗೆ ನೀರು ಬಂದಾಗ ಅಂತ. ಸೊ ಮಾನ್ಯ ಶಾಸಕರಿಗಾಗ್ಲಿ ಅಥವಾ ಅಧಿಕಾರಿಗಳಿಗಾಗ್ಲಿ, ಈ ಅಧಿಕಾರಿಗಳೇ ಅರ್ಧ ಈ ಯೋಜನೆ ದಾರಿ ತಪ್ಪ ತಪ್ಪಿಸ್ತಾ ಇರೋದು ನನ್ನ ಪ್ರಕಾರ. ಇವ್ರಿಗೇನಾದ್ರೂ ಅಷ್ಟು ಖಾತ್ರಿ ಇದ್ರೆ, ನಾವು ವಾಟದೊಸಳ್ಳಿಗೆ ನೀರು ತಂದು ಕೊಟ್ಟೇ ಕೊಡ್ತೀವಿ ಅನ್ನೋ ಖಾತ್ರಿ ಇದ್ರೆ ತಂದು ಬಿಟ್ಟ ಮೇಲೆ ಪೈಪ್ ಲೈನ್ ಕೆಲಸವನ್ನು ಶುರು ಮಾಡಲಿ. ನಾವೇ ಎಲ್ಲರೂ ನಿಂತು ಮುಂದೆ ಅವತ್ತು ಹೂನಾರ.
ಇವತ್ತು ಜನಪ್ರತಿನಿಧಿಯಾದವರ ಕರ್ತವ್ಯ ಆತಂಕದಲ್ಲಿ ಇರ್ತಕ್ಕಂಥ ಜನಗಳನ್ನ ಮೊದಲು ವಿಶ್ವಾಸಕ್ಕೆ ತೆಗೆದುಕೊಳ್ಳಬೇಕು. ವಾಟದ ಹೊಸಳ್ಳಿಯ ಜನ ಮತ್ತು ಸುತ್ತಮುತ್ತಲಿನ ಜನ, ರೈತರು ಆತಂಕದಲ್ಲಿದ್ದಾರೆ. ನಾವು ಅವರ ಆತಂಕವನ್ನ, ಅವರ ಭಯವನ್ನ ಹೋಗಲಾಡಿಸ್ತಕ್ಕಂಥ ಕೆಲಸವನ್ನ ನಾವು ಮಾಡಬೇಕಾಗಿದೆ. ಹಾಗಾಗಿ ನಾವೆಲ್ಲರೂ ಕೂಡ ಇವತ್ತು ಈ ಅವೈಜ್ಞಾನಿಕವಾದಂಥ ಯೋಜನೆಗೆ ವಿರೋಧವನ್ನ ವ್ಯಕ್ತಪಡಿಸ್ಲಿಕ್ಕೆ ಇಲ್ಲಿಗೆ ಇಲ್ಲಿಗೆ ಬಂದಿದ್ದೇವೆ. ನಾವೆಲ್ಲರೂ ಕೂಡ ನಮ್ಮ ನನ್ನ ವೈಯಕ್ತಿಕವಾಗಿ ಮತ್ತು ನನ್ನ ಹೋಬಳಿಯ ಇಲ್ಲಿ ಬಂದಿರತಕ್ಕಂಥ ಮತ್ತು ಆ ಹೋರಾಟಗಾರರ ಜೊತೆಯಲ್ಲೂ ಬೆಳಗ್ಗೆಯಿಂದ ಮಾತಾಡದೆ, ನಮ್ಮ ಬೇಡಿಕೆ ಅಂದ್ರೆ ನಂಬರ್ ಒನ್, ಗೌರಿಬಿದನೂರು ಪಟ್ಟಣಕ್ಕೆ ಅತ್ಯಂತ ತುರ್ತಾಗಿ ಶಾಶ್ವತವಾದ ವೈಜ್ಞಾನಿಕವಾದಂಥ ಕುಡಿಯುವ ನೀರಿನ ಯೋಜನೆಯನ್ನ ಎಲ್ಲ ಪಕ್ಷಗಳ ಮುಖಂಡರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಮಾನ್ಯ ಶಾಸಕರು ಮಾಡಬೇಕು. ಎರಡನೇದು, ಯಾವುದೇ ಕಾರಣಕ್ಕೂ ವಾಟದ ಹೊಸಳ್ಳಿ ಕೆರೆಗಾಗ್ಲಿ ಬೇರೆ ಕೆರೆಗಳಿಗಾಗ್ಲಿ ಕೈ ಹಾಕ್ತಕ್ಕಂಥ ಕೆಲಸವನ್ನ ಮಾಡಬಾರದು. ಯಾಕೆಂದ್ರೆ ನಮಗೆ ಎತ್ತಿನ ಹೊಳೆ ನೀರು ನಮಗೆ ತಲುಪುವುದರ ಬಗ್ಗೆ ನಮಗೆ ಇನ್ನೂ ಭಯ ಇದೆ. ಇವತ್ತು ಯಾರೋ ಅಧಿಕಾರಿಗಳು ಬಂದು ಪವರ್ ಪಾಯಿಂಟ್ ಪ್ರೆಸೆಂಟೇಶನ್ ಕೊಟ್ಟು ಬರ್ತದೆ ಅಂತ ಹೇಳ್ಬೋದು, ಆದ್ರೆ ಅವರ ಮಂತ್ರಿಗಳೇ ಕೊಟ್ಟಿರ್ತಕ್ಕಂಥ ವಿವರಗಳು ನಮ್ಮ ಭಯವನ್ನ ಇನ್ನಷ್ಟು ಹೆಚ್ಚು ಮಾಡಿದೆ. ಹಾಗಾಗಿ ಈ ಎತ್ತಿನ ಹೊಳೆ, ಎಮ್ಮೆ ಹೊಳೆ ಕೆಲಸ ಎಲ್ಲ ಬೇಡ, ಬೇರೆ ಬೇರೆ ಮೂಲಗಳಿಂದ ಈ ನೀರನ್ನ ತರಬೇಕು ಅಂತ ಹೇಳಿ ಕೇಳ್ಕೊಂಡು ನಾನು ಈ ಹೋರಾಟಗಾರರಿಗೆ ಅವ್ರ ಪರ್ಮಿಷನ್ ಇಲ್ಲದೆ ಒಂದು ಮಾತನ್ನ ಇಲ್ಲಿ ಹೇಳ್ಬೇಕು. ದಯಮಾಡಿ ನಿಮ್ಮ ಹೋರಾಟವನ್ನ ಇವತ್ತಿಗೆ ನಿಲ್ಲಿಸ್ಬೇಕು. ನೀವು ಯಾಕೆ ನಿಲ್ಲಿಸ್ಬೇಕು ಅಂದ್ರೆ, ಯಾರೋ ಬಂದು ಈಗ ಅಲ್ಲಿ ಪೈಪ್ ಲೈನ್ ಹಾಕ್ಬಿಡೋದಕ್ಕೆ ಸಾಧ್ಯ ಇಲ್ಲ. ಇಷ್ಟು ಜನ ನೀವು ಒಗ್ಗಟ್ಟಾಗಿದ್ದಾಗ ಹೆಣ್ಣು ಮಕ್ಕಳು, ಮಕ್ಕಳು, ಮರಿಗಳು ಎತ್ತಿನ ಗಾಡಿ ಹೊಡ್ಕೊಂಡು ಬಂದಿದ್ ನೋಡಿದ್ದೀವಿ, ಟ್ರ್ಯಾಕ್ಟರ್ನಲ್ಲಿ ಬಂದಿದ್ ನೋಡಿದ್ದೀವಿ. ನಿಮ್ಮ ಇಷ್ಟು ಜನ ವಿರೋಧವನ್ನ ಮಾಡಿಕೊಂಡು ನಿಮ್ಮ ಕೆರೆಗೆ ತೂತ ಹಾಕುವಂತ ದಮ್ಮು ಯಾವ ಶಾಸಕರಿಗಾಗ್ಲಿ, ಯಾವ ಮಂತ್ರಿಗಾಗ್ಲಿ, ಯಾವ ಸರ್ಕಾರಕ್ಕಾಗ್ಲಿ ಬರೋದಿಲ್ಲ. ನಾವೆಲ್ಲ ನಿಮ್ ಜೊತೆಲಿ ಇರ್ತೀವಿ. ಹೊಸೂರ್ ಕೆರೆ ಬೇರೆ ಅಲ್ಲ, ವಾಟದಹೊಸಳ್ಳಿ ಕೆರೆ ಬೇರೆ ಅಲ್ಲ, ಗೌರಿಬಿದನೂರ್ ಬೇರೆ ಅಲ್ಲ. ನಾವೆಲ್ಲ ನಿಮ್ ಜೊತೆಲಿ ಇರ್ತೇವೆ. ಆ ರೀತಿ ನಿಮ್ಮ ಮೇಲೆ ದಬ್ಬಾಳಿಕೆಗಳಾಗಿ ಏನಾದ್ರು ಮಾಡಕ್ ಬಂದ್ರೆ ನಾವೆಲ್ಲ ಬಂದು ನಿಮ್ಮ ಮುಂದೆ ನಿಮ್ಮ ನಿಮ್ಮ ಹಿಂದೆ ನಿಲ್ಸಿ ನಾವು ಮುಂದೆ ನಿಂತ್ಕೊಳ್ತೀವಿ. ನಿಮ್ಗೆ ಆ ರೀತಿಯಾದಂತ ಯಾವುದೇ ಭಯ ಬೇಡ. ನಾವೆಲ್ಲ ಈ ತಾಲೂಕಿನ ರೈತರು ಅಣ್ಣ ತಮ್ಮಂದ್ರ ತರ ಬದುಕಬೇಕು. ನಮ್ಮ ತಾಲೂಕು ಈಗ ನೋಡಿ, ಬೇರೆ ಬೇರೆ ಪಕ್ಷಗಳಿಗೆ ಬೆಂಬಲ ಕೊಟ್ಟಂತ ಮುಖಂಡಗಳಿದ್ದಾರೆ. ಆದ್ರೂ ರಾಜಕೀಯದ ಮನೆ ಹಾಳಾಗೋಗ್ಲಿ. ಈಗಲೂ ಮಾನ್ಯ ಶಾಸಕರು ದೊಡ್ಡ ಮನಸ್ಸು ಮಾಡಿ ಪಕ್ಷಾತೀತವಾಗಿ ಎಲ್ಲ ಮುಖಂಡರನ್ನ ಗೌರಿಬಿದನೂರು ತಾಲೂಕಿನಲ್ಲಿದ್ದಂಥ ನೀರಾವರಿ ಹೋರಾಟಗಾರರ ವಿಶ್ವಾಸಕ್ಕೆ ತೆಗೆದುಕೊಂಡು ಅವರು ಗೌರಿಬಿದನೂರಿಗೂ ನೀರು ಕೊಡಬೇಕು, ವಾಟದ ಹೊಸಳ್ಳಿ ಭಾಗದ ರೈತರನ್ನು ಉಳಿಸ್ತಕ್ಕಂಥ ಕೆಲಸಕ್ಕೆ ನಿಲ್ಲಿಸಲಿ. ದಯವಿಟ್ಟು ರೈತ ಹೋರಾಟಗಾರರಿಗೆ ತಾಲ್ಲೂಕಿನ ಎಲ್ಲರ ಪರವಾಗಿ ನಾನು ಅಭಿನಂದನೆಗಳು ಹೇಳ್ತಿದ್ದೇನೆ. ಮತ್ತೆ ನೀವು ದಯಮಾಡಿ, ನಾನು ಮತ್ತೆ ಮತ್ತೆ ಹೇಳ್ತಿದ್ದೀನಿ, ಈ ಹೋರಾಟವನ್ನು ಇಲ್ಲಿಗೆ ನಿಲ್ಲಿಸಿ. ಕೆಲಸ ಶುರು ಮಾಡೋಕೆ ಬಂದ ದಿವಸ ಅರ್ಧ ರಾತ್ರಿ ಆಗಲಿ ನಾವೆಲ್ಲ ನಿಮ್ಮ ಜೊತೆಯಲ್ಲಿ ಇರ್ತೇವೆ. ನಿಮಗೂ ತೊಂದರೆ, ನಿಮ್ಮ ಮನೆಗಳವ್ರಿಗೂ ತೊಂದರೆ, ಕೆಲಸ ಕಾರ್ಯಗಳು ಬಿಡ್ತೀರಿ. ಪಾಪ ಪೊಲೀಸ್ನವರು ಬೆಳಗ್ಗೆ ಸಂಜೆವರೆಗೂ ನಿಮ್ಮನ್ನು ಕಾಯ್ಕೊಂಡು ಅವರು ಇಲ್ಲಿರ್ಬೇಕು. ಹಾಗಾಗಿ ಹಾಗಾಗಿ ದಯಮಾಡಿ ತಾವೆಲ್ಲರೂ ಕೂಡ ಹೋರಾಟವನ್ನು ನಿಲ್ಲಿಸಬೇಕು ಅಂತ ಕೇಳ್ಕೊಂಡು ನನ್ನ ಮಾತುಗಳನ್ನ ನನ್ನ ನನ್ನ ಮಾತುಗಳನ್ನು ಇಲ್ಲಿ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.